ಮತ್ತೊಂದು ವಿವಾದಕ್ಕೆ ಸಿಲುಕಿದ್ದಾರೆ ನಟಿ rashmika mandanna. ಕೊಡಗಿನಿಂದ ಸಿನಿಮಾ ರಂಗಕ್ಕೆ ಬಂದ ಮೊದಲಿಗಳು ನಾನೇ ಅಂತ ಹೇಳಿದ್ದಾರೆ ರಶ್ಮಿಕಾ. ತಲೆಗಿಲೆ ಕೆಟ್ಟಿದೆಯೋ ಗೊತ್ತಿಲ್ಲ, ಬುದ್ಧಿ ಭ್ರಮಣೆ ಆಗಿದೆಯೋ ಗೊತ್ತಿಲ್ಲ, ಎಂತಿಂತ ಹೇಳಿಕೆ ಕೊಡ್ತಾ ಇದ್ದಾರೆ. ನಾನು ಮೊನ್ನೆ ವಿವಾದವನ್ನ ಮೈ ಮೇಲೆ ಎಳ್ಕೊಳ್ದಿದ್ರು. ನಾನು ಹೈದರಾಬಾದವಳು ಅಂತ ಹೇಳಿದ್ರು, ನನಗೆ ಕನ್ನಡ ಗೊತ್ತಿಲ್ಲ ಅಂತ ಹೇಳಿದ್ರು. ಹೀಗೆ ಸಾಲು ಸಾಲು ವಿವಾದಗಳನ್ನ ಮೈ ಮೇಲೆ ಎಳೆದುಕೊಂಡಿದ್ದ ಪ್ಯಾನ್ ಇಂಡಿಯಾ ಅಂತೆ rashmika mandanna, ನ್ಯಾಷನಲ್ ಕ್ರಶ್ ಅಂತೆ rashmika mandanna ಮತ್ತೊಂದು ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ. ಕೊಡವ ಸಮುದಾಯದಿಂದ ಚಿತ್ರರಂಗಕ್ಕೆ ಬಂದಿದ್ದು ನಾನೊಬ್ಬಳೇ. ಸಂದರ್ಶನವೊಂದರಲ್ಲಿ ನಟಿ rashmika mandanna ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಸಮುದಾಯದವರು ತುಂಬಾನೇ ಜಡ್ಜ್ ಮಾಡ್ತಾರೆ, ಒಪ್ಕೊಳ್ತೀವಿ. ನಾನು ಆಡಿಷನ್ ಮಾಡ್ತೇನೆ ಅಂತ ನನ್ನ ಕುಟುಂಬದವ್ರಿಗೆ ಹೇಳಿರ್ಲಿಲ್ಲ, ಅದು ಓಕೆ. ಸಿನಿಮಾ ರಂಗಕ್ಕೆ ಹೋಗ್ತೇನೆ ಅಂತ ಕೂಡ ತಿಳಿಸಿರ್ಲಿಲ್ಲ. ಸಂದರ್ಶನವೊಂದರಲ್ಲಿ ನಟಿ rashmika mandanna ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಹಳ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ರಶ್ಮಿಕಾ ಅವರೇ ಸ್ವಲ್ಪ ತಿಳಿದುಕೊಂಡು ಮಾತಾಡಿ ಅಂತ ಹೇಳಿ ನೆಟ್ಟಿಗರು ಕ್ಲಾಸನ್ನ ತೆಗೆದುಕೊಂಡಿದ್ದಾರೆ. ಏನು ಎಲ್ಲದಕ್ಕೂ ನಾನೇ, ಎಲ್ಲ ನನ್ನಿಂದನೇ ಆಗಿದ್ದು, ನಾನು ನ್ಯಾಷನಲ್ ಕ್ರಶು, ಆ ಕ್ವೀನು ಈ ಕ್ವೀನು, ನಾನು ಆ ಸಿನಿಮಾ ಮಾಡಿದೆ ಈ ಸಿನಿಮಾ ಮಾಡಿದೆ, ಓಕೆ ಕನ್ನಡಿಗರೊಬ್ಬರು ಬೆಳೀತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ನಮಗೆ ಗೌರವ ಇದೆ, ಖುಷಿ ಇದೆ. ಆದರೆ ಎಲ್ಲ ನಾನೇ, ಮೊದಲಿಗಳು ನಾನೇ ಅಂದರೆ ಏನು 200 ವರ್ಷನ ನಿಮಗೆ, 100 ವರ್ಷ ತುಂಬಿದೆ ನಿಮಗೆ ಆಯಸ್ಸು ಮೊದಲಿಗಳು ಅಂತ ಹೇಳಕ್ಕೆ. ದೊಡ್ಡ ದೊಡ್ಡ ಲೆಜೆಂಡರಿ ಆಕ್ಟರ್ಸ್ಗಳು ಬಂದಿದ್ದಾರೆ. ಕೊಡಗಿನಿಂದ ಸಿನಿಮಾ ರಂಗಕ್ಕೆ ಬಂದಿದ್ದು ರಶ್ಮಿಕಾ ಮೊದಲಲ್ಲ, ಲೆಜೆಂಡರಿ ಇದ್ದಾರೆ ಒಬ್ರು. ಪ್ರೇಮ ಗೊತ್ತಲ್ವ ನಿಮ್ಗೆ? ನಮ್ಮೂರ ಮಂದಾರ ಹೂವೆ, ಓಂ ಸಿನಿಮಾ, ಆಪ್ತ ಮಿತ್ರ, ಯಜಮಾನ, ಎಷ್ಟು ಬೇಕು ನಿಮಗೆ, ಎಲ್ಲ ಹಿಟ್ಟು. ಪ್ರೇಮ ಗೊತ್ತಿಲ್ವಾ ಯಾರಿಗೂ? ರಶ್ಮಿಕಾ ಅವ್ರಿಗೆ ಗೊತ್ತಿಲ್ವಾ? ನಿಧಿ ಸುಬ್ಬಯ್ಯ, ಹರ್ಷಿಕಾ ಪೂರ್ಣಚ್ಚ, ಶುಭ್ರಾಯಪ್ಪ, ರಶ್ಮಿಕಾ ನಾಣಯ್ಯ, ಡೈಸಿ ಬೋಪಣ್ಣ, ಎಷ್ಟು ಜನ ಬೇಕ್ರಿ ನಿಮ್ಗೆ? ಲಿಸ್ಟೇ ಕೊಡ್ತೀವಿ ನಾವು. ಯಾಕೆ ಹಿಂಗ್ ರಶ್ಮಿಕಾ ಮಾತಾಡ್ತಾರೆ? ಅಲ್ಲ, ಅವ್ರಿಗೆ ಗೌರವ, ಅವ್ರ ಸಮುದಾಯ ಓಕೆ, ಕಟ್ಟುಪಾಡುಗಳು ಓಕೆ, ಆದ್ರೆ ಆ ಒಂದು ಮಾಹಿತಿ ಕೊರತೆನ ಇವ್ರಿಗೆ. ನಾನೇ ಮೊದಲು ಬಂದಿದ್ದಂತ rashmika mandanna ಹೇಳಿದ್ದಾರೆ. ಅಂದ್ರೆ ಕೂರ್ಗ್ ಅಂದ್ರೆ ಕೊಡವ ಸಮುದಾಯದಿಂದ ಅಂತ. ಪ್ರೇಮ ಎಂಥ ಅದ್ಭುತ ನಟಿರಿ, ಓಂ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನಮಗೆ. ಅವರು ಮೊದಲು ಎಂಟ್ರಿ ಕೊಟ್ಟಿದ್ದು. ನಮ್ಮೂರ ಮಂದಾರ ಹೂವೆ ಕಣ್ಣು ಕಟ್ಟದಂಗೆ ಇರುತ್ತೆ ಸಿನಿಮಾ. ವಿಷ್ಣುವರ್ಧನ್ ಜೊತೆಗೆ ಅಭಿನಯದ ಆ ಹಿಟ್ ಸಿನಿಮಾಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿನೇ rashmika mandanna ಅವರು ಈಗ ಎತ್ತರಕ್ಕೆ ಎತ್ತರಕ್ಕೆ ಬೆಳೆದಂತೆ ಅವರ ಜ್ಞಾನ ಕಡಿಮೆ ಆಗ್ತಿದೆ ಅನ್ನೋದು ಇಲ್ಲಿ ನಮಗೆ ಅವ್ರ ಸ್ಟೇಟ್ಮೆಂಟ್ ನೋಡಿದ್ರೆ ಗೊತ್ತಾಗುತ್ತೆ. ಹಾಗಾದ್ರೆ ಆ ಸಂದರ್ಶನದಲ್ಲಿ ಏನು ಹೇಳಿದ್ದಾರೆ ಅಷ್ಟಕ್ಕೂ rashmika mandanna, ಕೇಳಿಸ್ಕೊಂಬರೋಣ.
In Coorg community, again, nobody's ever entered film industry. I think I'm the first one in our whole community to have entered the industry. I didn't know what to do with it, and I don't even know how to deposit this. But by then, I hadn't even told my mom and dad that I was going and auditioning and I was thinking about film industry. So I was like hiding that fact, and I didn't even know acting was something that I wanted to do. But I didn't want to miss out on this opportunity. So I was thinking, okay, one film and out. In Coorg community, again, nobody's ever entered film industry. I think I'm the first one in our whole community to have entered the industry. I didn't know what to do with it, and I don't even know how to deposit this. But by then, I hadn't even told my mom and dad that I was going and auditioning and I was thinking about film industry. So I was like hiding that fact, and I didn't even know acting was something that I wanted to do. But I didn't want to miss out on this opportunity. So I was thinking, okay, one film and out. You know.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಸಿನಿಮಾ ವಿಭಾಗದ ರಿಪೋರ್ಟರ್ ಆಗಿರುವಂತಹ ಅಪೇಕ್ಷಾ. ಅಪೇಕ್ಷಾ, ಬುದ್ಧಿ ಭ್ರಮಣೆ ಆಗಿದೆಯಾ ಅಂತ ಅನಿಸ್ತಾ ಇದೆ ರಶ್ಮಿಕಾಗೆ. ಒಂದಲ್ಲ ಎರಡಲ್ಲ ಸಾಲು ಸಾಲು ಎಡವಟ್ಟುಗಳು, ವಿವಾದಗಳನ್ನ ಮೈ ಮೇಲೆ ಎಳೆದುಕೊಂಡಿದ್ದಾರೆ. ಅಂದ್ರೆ ಮಾಹಿತಿ ಕೊರತೆ ಇದೆಯಾ ಅಂತ ಹೇಗೆ ಈಗ ರಶ್ಮಿಕಾ ಈ ಸ್ಟೇಟ್ಮೆಂಟ್ ಅನ್ನು ನೋಡ್ತಾ ಇದ್ರೆ?
ಎಸ್, ಖಂಡಿತವಾಗ್ಲೂ ಪ್ರಭು, rashmika mandanna ಕನ್ನಡದ ಕಿರಿಕ್ ಪಾರ್ಟಿ ಸಿನಿಮಾ ಮೂಲಕ ಇಂಡಸ್ಟ್ರಿಗೆ ಬರ್ತಾರೆ. ಅದಾದ್ಮೇಲೆ ಇವಾಗ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತುಂಬಾ ಹೆಸರನ್ನ ಕೂಡ ಮಾಡಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ರಶ್ಮಿಕಾ ಕನ್ನಡತನವನ್ನ ಸಾಕಷ್ಟು ಬಾರಿ ಮರ್ತಿರುವಂತ ಸಾಕಷ್ಟು ಉದಾಹರಣೆಗಳು ಕೂಡ ಇದೆ. ಈ ಹಿಂದೆ ಕೂಡ ತಾವು ಮೊದಲ ಸಿನಿಮಾದಲ್ಲಿ ಕೆಲಸ ಮಾಡಿದ ಪ್ರೊಡಕ್ಷನ್ ಹೌಸ್ ಹೆಸರನ್ನು ಕೂಡ rashmika mandanna ಮರ್ತಿದ್ರು. ಈ ಎಲ್ಲ ವಿಚಾರದ ಬಗ್ಗೆ ಪದೇ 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 ಸುದ್ದಿ ಆಗ್ತಾನೆ ಇತ್ತು. ಆಮೇಲೆ ಇತ್ತೀಚೆಗೆ ಅವರು ಕನ್ನಡ ಸಿನಿಮಾದಲ್ಲೂ ಕೂಡ ನಟಿಸ್ತಾ ಇಲ್ಲ, ಕನ್ನಡದಲ್ಲಿ ಡಬ್ ಕೂಡ ಮಾಡ್ತಾ ಇಲ್ಲ. ಏನ್ ಕೇಳಿದ್ರೆ ಟೈಮ್ ಇಲ್ಲ, ಅದು ಇದು ಮತ್ತೊಂದು ಮತ್ತೊಂದು ಕಾರಣ ಕೊಡ್ತಾನೆ ಹೋಗ್ತಾ ಇದ್ರು. ಇತ್ತೀಚೆಗೆ rashmika mandanna ಲಂಡನ್ ನಲ್ಲಿ ನಡೆದಂತ ಒಂದು ಸಂದರ್ಶನದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಕೊಡಗು ಸಮುದಾಯ ಏನಿದೆ, ಕೂರ್ಗ್ ಸಮುದಾಯದಿಂದ ಸಿನಿಮಾ ಇಂಡಸ್ಟ್ರಿಗೆ ಬಂದಂತಹ ಏಕೈಕ ನಟಿ ನಾನೇ, ನಾನೇ ಮೊದಲ ನಟಿ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ಈ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ, ಹಾಗೆ ಚರ್ಚೆಯನ್ನು ಕೂಡ ಹುಟ್ಟು ಹಾಕಿದೆ. ಏನಂತಂದ್ರೆ, rashmika mandanna ಬಹಳ ಒಳ್ಳೆ ನಟಿ, ಖಂಡಿತವಾಗ್ಲೂ ಒಪ್ಕೊಳ್ಳೋಣ. ಆದ್ರೆ ತಮ್ಮ ಒಂದು ಕಮ್ಯುನಿಟಿಯಿಂದ ಚಿತ್ರರಂಗಕ್ಕೆ ಯಾರೆಲ್ಲ ಬಂದಿದ್ದಾರೆ ಅನ್ನೋ ಒಂದು ಅರಿವಿಲ್ಲದೆ rashmika mandanna ಮಾತಾಡಿರೋದು ಸದ್ಯಕ್ಕೆ ಭಾರಿ ಒಂದು ಟೀಕೆ ಕೂಡ ಆಗ್ತಿರುವಂತದ್ದು. ರಶ್ಮಿಕಾ ಹುಟ್ಟೋಕು ಒಂದು ವರ್ಷ ಮುಂಚೆನೆ ಪ್ರೇಮ ಅವರು ಓಂ ಸಿನಿಮಾ ಮೂಲಕ ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿಯನ್ನ ಕೊಡ್ತಾರೆ. ರಶ್ಮಿಕಾ ಹುಟ್ಟಿರೋದು 1996, ಪ್ರೇಮ ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದಿರೋದು 1999ರಲ್ಲಿ. ಅದು ಕೂಡ Om cinema, evergreen cinema, blockbuster ಆಗುತ್ತೆ. ಅದೇ ಸಿನಿಮಾ ತೆಲುಗುಗೂ ಕೂಡ ರೀಮೇಕ್ ಆಗುತ್ತೆ. ಇನ್ನು ಪ್ರೇಮ ಅವರು ಕನ್ನಡ ಮಾತ್ರ ಅಲ್ಲದೆ ತಮಿಳು, ತೆಲುಗು ಎಲ್ಲಾ ಕಡೆ ಕೂಡ ಮಿಂಚ್ ಬಂದಿದ್ದಾರೆ ರಶ್ಮಿಕಾ ಅವರ ರೀತಿನೇ. ಅದಾದ ನಂತರ ನಿಧಿ ಸುಬ್ಬಯ್ಯ ಆಗಿರ್ಬೋದು, ಹಿಂದಿ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಹರ್ಷಿಕಾ ಪೂಣಚ್ಚ ಭೋಜ್ಪುರಿ ಸಿನಿಮಾದಲ್ಲಿ ಅವ್ರದೇ ಒಂದು ಖ್ಯಾತಿಯನ್ನ ಪಡ್ಕೊಂಡಿದ್ದಾರೆ. ಶುಭ್ರ ಅಯ್ಯಪ್ಪ ಆಗಿರ್ಬೋದು, ಹಾಗೆ ಒಂದಿಷ್ಟು ಜನ ಸೀರಿಯಲ್ ಇಂಡಸ್ಟ್ರಿನಲ್ಲೂ ಕೂಡ ಬಹಳಷ್ಟು ಜನ ಕೊಡಗಿನಿಂದ ಬಂದವರು ಇದ್ದಾರೆ. ಇದನ್ನೆಲ್ಲ ರಶ್ಮಿಕಾ ಅವ್ರಿಗೆ ಇದೆಲ್ಲ ಗೊತ್ತಿರ್ಲಿಲ್ವಾ? ಯಾಕೆ ಈ ರೀತಿಯಾದಂತ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಬಹಳ ಚರ್ಚೆ ಆಗ್ತಾ ಇದೆ. ನಾನೇ ಮೊದಲಿಗಳು ಅಂತ ಹೇಳೋ ಒಂದು ಹೆಗ್ಗಳಿಕೆ ಯಾಕೆ ಬೇಕಿತ್ತು ಅವ್ರಿಗೆ ಅನ್ನುವಂಥದ್ದು. ಯಾಕೆ ರಶ್ಮಿಕಾ ಅವ್ರಿಗೆ ಇಷ್ಟು ಕೂಡ ಸಾಮಾನ್ಯ ಜ್ಞಾನ ಇಲ್ವಾ, ಬೆಳೆದ ಮಾತ್ರಕ್ಕೆ ಬುದ್ಧಿ ಮಂಕಾಯ್ತಾ ಅನ್ನೋ ಒಂದಿಷ್ಟು ಕಮೆಂಟ್ಸ್ ಕೂಡ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರುವಂತದ್ದು ಪ್ರಭು.
ಅಂದ್ರೆ ಅಪೇಕ್ಷೆ, ಈಗ ಸಹಜವಾಗಿಯೇ ನಾನು ಹೈದರಾಬಾದ್ನವಳು, ನನಗೆ ಕನ್ನಡ ಗೊತ್ತಿಲ್ಲ, ತಮಿಳು ಅಲ್ಲಿ ಹೋದಾಗ ಈ ರೀತಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ರು. ಹಾಗಾಗಿನೇ ರಾಜ್ಯದ ಅಥವಾ ಆ ಸಮುದಾಯದ ವಿಶ್ವಾಸ ಗಳಿಸುವಂತಹ ಪ್ರಯತ್ನಕ್ಕೆ ಏನಾದರೂ ಮುಂದಾಗಿರ್ಬೋದಾ ಈ ರೀತಿ ಹೇಳಿಕೆಗಳಿಂದ ಅಂತ ಹೇಗೆ?
ಎಸ್, ಖಂಡಿತವಾಗ್ಲೂ ಪ್ರಭು. rashmika mandanna ಅವರು ಕನ್ನಡ ಇಂಡಸ್ಟ್ರಿಗೆ ಬಂದ ನಂತರ ತೆಲುಗಿನಲ್ಲಿ ಒಂದಿಷ್ಟು ಹಿಟ್ ಸಿನಿಮಾಗಳನ್ನ ಕೊಟ್ಟು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಅದೆಲ್ಲ ಫೇಮಸ್ ಆಯ್ತು. ಅದಾದ ನಂತರ ಬಾಲಿವುಡ್ ಹೋದ್ರು. ಸೊ ಅಲ್ಲಿ ಇವಾಗ ಸ್ವಲ್ಪ ಖ್ಯಾತಿಯನ್ನ ಪಡ್ಕೋಬೇಕಲ್ವಾ, ಹಾಗಾಗಿ ಮುಂಬೈಗೆ ಹೋದ ತಕ್ಷಣ ನಾನು ಹೈದರಾಬಾದ್ನವ್ರಂತ ಹೇಳ್ತಾರೆ, ಅದು ಸಾಕಷ್ಟು ಟ್ರೋಲ್ ಆಗುತ್ತೆ. ಆಮೇಲೆ ಮತ್ತೆ ಈ ಕಡೆ ಫ್ಲಿಪ್ ಆಗ್ಬಿಟ್ಟು ನಾನು ಕರ್ನಾಟಕದವಳು ಅಂತ ಹೇಳ್ತಾರೆ. ಸೊ ಅವ್ರು ಕೊಡೋ ಹೇಳಿಕೆ ಮೇಲೆ ಅವರೇ ನಿಲ್ಲಲ್ಲ, ಒಂದೊಂದ್ ಕಡೆ ಒಂದೊಂದ್ ಹೇಳಿಕೆಗಳನ್ನ ಕೊಡ್ತಾರೆ. ಇನ್ನೊಂದ್ ಕಡೆ ಹೋಗ್ತಾರೆ, ನಾನು ತಮಿಳ್ನಾಡು ನನ್ನ ತುಂಬಾ ಇಷ್ಟವಾದ ಊರು, ನಾನು ಮೊದಲು ಕಲ್ತಂತ ಭಾಷೆ ತಮಿಳು ಅಂತಾರೆ. ಕರ್ನಾಟಕದಲ್ಲಿ ಇಲ್ಲಿ ಬೆಂಗಳೂರಿನಲ್ಲಿ ಆಲ್ಮೋಸ್ಟ್ ಒಂದು 19 ವರ್ಷ 20 ವರ್ಷ ಇರ್ತಾರೆ.
ಓಕೆ,
ಇಲ್ಲಿ ಅವ್ರಿಗೆ ಕನ್ನಡ ಕಲಿಯೋಕ್ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದೇ ಇವಾಗ ಹೈದರಾಬಾದ್ಗೆ ಹೋಗಿ ಒಂದ್ 6-7 ವರ್ಷ ಆಗಿದೆ, ಆದ್ರೆ ತೆಲುಗು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅನ್ನೋದು ಬಹುಶಃ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಹಿಂದಿ ಆಗಿರ್ಲಿ, ತೆಲುಗು ಆಗಿರ್ಲಿ, ತಮಿಳ್ ಆಗಿರ್ಲಿ, ಇದೇ ಪ್ರೀತಿ ಯಾಕೆ ಅವ್ರಿಗೆ ಕನ್ನಡದ ಮೇಲೆ ಇಲ್ಲ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಾನೆ ಇದೆ ಪ್ರಭು.
Thank you Apeksha ಮಾಹಿತಿಗಾಗಿ. ನೀವೆಷ್ಟೇ ಎತ್ತರಕ್ಕೆ ಬೆಳೀರಿ, ನೀವು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ, ನ್ಯಾಷನಲ್ ಕ್ರಶ್ ಆಗಿ, ಆ ಕ್ವೀನ್ ಆಗಿ, ಈ ಕ್ವೀನ್ ಆಗಿ, ನಮ್ಮ ತಾಯಿ ಅಂದರೆ ನಮ್ಮ ಕನ್ನಡ ಅಥವಾ ಮಾತೃಭಾಷೆ ಮೇಲೆ ಅಥವಾ ಮಾತೃಭೂಮಿಯ ಮೇಲೆ ನಿಮಗೇನಾದರೂ ಗೌರವ ಇಲ್ಲದೇ ಇದ್ದರೆ ನೀವೆಂಥ ಸ್ಟಾರ್ ಆದರೂ ಕೂಡ ಅಷ್ಟೇ ವೇಸ್ಟ್ ಕನ್ನಡಿಗರ ಮುಂದೆ. ಈ ರೀತಿ ಅಭಿಪ್ರಾಯಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ.